ರಾಜ್ಯದ ಉಪಚುನಾವಣೆ ಮೂರು ಸ್ಥಾನಗಳ ಕುರಿತು ಎಕ್ಸಿಟ್ ಪೋಲ್ ಗಳ ಕುರಿತು ಸಕ್ಕರೆ ಹಾಗೂ ಜವಳಿ ಸಚಿವರಾದ ಶಿವಾನಂದ ಪಾಟೀಲರು ವ್ಯಂಗ್ಯವಾಡಿದ್ದಾರೆ. ನಗರದಲ್ಲಿ ಇಂದು ಸುದ್ದಿಗಾರರ ಜೊತೆ ಮಾತನಾಡಿ, ಮೂರು ವಿಧಾನಸಭಾ ಉಪಚುನಾವಣೆ ಫಲಿತಾಂಶ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಜಯಪುರದಲ್ಲಿ ಸಚಿವರು ಪ್ರತಿಕ್ರಿಯಿಸಿ, ಎರಡರಲ್ಲಿ ಗೆಲ್ಲುವ ವಾತಾವರಣ ಇತ್ತು. ಮೂರನೆಯದ್ದು ನಾವು ಗೆದ್ದಿದ್ದೇವೆ ಎಂದರು. ನೀವು ನಂಬಲ್ಲ, ನೀವೇನು ಎಕ್ಸಿಟ್ ಪೋಲ್ ತೋರಿಸಿದ್ದೀರಾ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಈರಣ್ಣ ಪಟ್ಟಣಶೆಟ್ಟಿ, ಬಸವನ ಬಾಗೇವಾಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ ಹಾರಿವಾಳ, ಹಾಲುಮತ ಸಮಾಜದ ಮುಖಂಡ ಸಂಗಮೇಶ ಓಲೇಕಾರ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕ್ರಿಯೇಟ್ ಆಗಿತ್ತು.
ಇದು ನಿಮ್ಮ ಮೀಡಿಯಾ ಹೈಪ್ ಇದು.
ಇದಕ್ಕೆ ರಾಜಕೀಯ ನಾಯಕರ ಹೇಳಿಕೆಗಳು ಹಂಗಿದ್ವು ಸರ್.
ಇಲ್ಲ ಇಲ್ಲ, ನೀವು ನಿನ್ನೆ ನಿನ್ನೆವರೆಗೂ ಕೂಡ ಶಿಗ್ಗಾಂವದ ಬಗ್ಗೆ ಬಹಳ ನೆಗೆಟಿವ್ ಆಗಿ ತಾವು ಮಾತನಾಡಿದ್ದೀರಿ. ನಾವು ಚನ್ನಪಟ್ಟಣದಲ್ಲಿ ಮತ್ತು ಸೊಂಡೂರಿನಲ್ಲಿ ಗೆದ್ದೆ ಗೆದ್ದಿತೀವಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯ ಇತ್ತು. ಆದರೆ ಶಿಗ್ಗಾಂವ್ ಗೆಲ್ತಕ್ಕಂಥದ್ದು ಸ್ವಲ್ಪ ಕಷ್ಟನೇ ಇತ್ತು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಅಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಕಾರ್ಯಕರ್ತರ ಒಗ್ಗಟ್ಟನ್ನು ಸಾಧಿಸಿ, ಜೊತೆಗೆ ಹದಿನಾರು ಜನ ಅಭ್ಯರ್ಥಿಗಳಿದ್ರು ನಮ್ಮವರೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ಈ ಶ್ರೇಯಸ್ ಕೊಡ್ಬೇಕು. ಹದಿನಾರು ಜನ ತಮ್ಮ ಮನಸ್ಸಿನಿಂದ ಸ್ವಯಂ ಪ್ರೇರಣೆಯಿಂದ ದುಡಿದು ಈ ಗೆಲುವಿಗೆ ನಾಂದಿ ಹಾಡಿದ್ದಾರೆ.
ಈಗ ಆಡಳಿತ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ.